ಅಂಬೇಡ್ಕರ್ ಅವರ ಕುರಿತು ಅಮಿತ್ ಶಾ ಹೇಳಿಕೆ ಖಂಡಿಸಿ ದಿನಾಂಕ 6ರಂದು ಕೊಪ್ಪಳ ಸಂಪೂರ್ಣ ಬಂದ್. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಇದೇ ಜನವರಿ 6ರಂದು ಸೋಮವಾರ ಕೊಪ್ಪಳವನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗುವುದು ಅಂತ ಡಿಎಸ್ಎಸ್ ಭೀಮವಾದ ಸಂಘಟನಾ ಸಂಚಾಲಕ ಪ್ರಕಾಶ್ ದೊಡ್ಡಮನಿಯವರು ತಿಳಿಸಿದರು. ಅವರು ರವಿವಾರ ಮಾಧ್ಯಮದೊಂದಿಗೆ ಮಾತನಾಡಿ ಅಮಿತ್ ಶಾ ಒಬ್ಬ ಗೃಹ ಮಂತ್ರಿಯಾಗಿದ್ದು ಎಲುಬಿಲ್ಲದ ನಾಲಿಗೆಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಬಾಯಿಗೆ ಬಂದಂತೆ ಮಾತನಾಡಿರುವುದು ಖಂಡನೀಯವಾಗಿದೆ. ಅವರು ಸಹ ಅಂಬೇಡ್ಕರ್ ಅವರು ಬರೆದ ಕಾನೂನಿನ ಅಡಿಯಲ್ಲಿ ದೇಶದ ಗೃಹ ಮಂತ್ರಿ ಎನ್ನುವುದು ಮರೆತು ಮಾತನಾಡಿದ್ದಾರೆ. ಇಂತಹ ಮಂತ್ರಿಗಳನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅಂತ ಆಗ್ರಹಿಸಿದರು. ನಂತರದಲ್ಲಿ ಬೆಣಕಲ್ನ ಮುಖಂಡರಾದ ಜಂಬಣ್ಣ ನಡುವಿನ ಮನೆಯವರು ಮಾತನಾಡಿದರು. ಅಮಿತ್ ಶಾ ಅವರು ಹೇಳ್ತಾರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವುದು ಫ್ಯಾಷನ್ ಆಗಿದೆ, ನೀವು ಅಂಬೇಡ್ಕರ್ ಅವರನ್ನ ಅಷ್ಟು ಬಾರಿ ನೆನೆಸುವ ಬದಲು ದೇವರನ್ನ ನೆನೆಸಿ ಅಂತ ಹೇಳ್ತಾರೆ. ಸ್ವಾಮಿ, ನಾವು ಹಿಂದೆ ತುಳಿತಕ್ಕೆ ಒಳಗಾದ ಗುಡಿಯಲ್ಲಿನ ಯಾವ ದೇವರು ನಮ್ಮ ಸಹಾಯಕ್ಕೆ ಬರಲಿಲ್ಲ, ಆಗ ನಮಗೆ ಸಹಾಯಕ್ಕೆ ಬಂದಿದ್ದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಹಾಗೂ ಕಾನೂನು ನಮಗೆ ಬಂದವು. ಆದ್ದರಿಂದ ನಾವು ಇಂದು ಸಮಾಜದಲ್ಲಿ ತಲೆ ಎತ್ತಿ ನಡೀತಾ ಇದ್ದೇವೆ ಅಂದರೆ ಅದಕ್ಕೆ ಕಾರಣವೇ ಅಂಬೇಡ್ಕರ್ ಅವರು ನಮಗೆ ನೀಡಿದಂತಹ ಸಂವಿಧಾನ. ಅವರು ನಮಗೆ ದೇವರು. ನಮ್ಮ ಉಸಿರಿರೋವರೆಗೂ ನಾವು ಅಂಬೇಡ್ಕರ್ ಅವರನ್ನು ನೆನೆಸ್ತೇವೆ. ನಾವು ಒಂದು ಅಗಳ ತಿನ್ನಬೇಕಾದ್ರೂ ಕೂಡ ಅಂಬೇಡ್ಕರ್ ಅವರನ್ನು ನೆನೆದು ತಿಂತೇವೆ. ಅಂತಹ ಮಹಾನ್ ವ್ಯಕ್ತಿಯ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತನಾಡಿದ್ದು ಖಂಡನೀಯ. ಆದ್ದರಿಂದ ನೀವು ದೇಶದ ಜನರಲ್ಲಿ ಕೂಡಲೇ ಕ್ಷಮೆಯನ್ನ ಯಾಚಿಸಬೇಕು, ಇಲ್ಲವೇ ಉಗ್ರ ಹೋರಾಟದ ಮೂಲಕ ನಿಮ್ಮನ್ನ ದೇಶಾಂತರ ಗಡಿಪಾರು ಮಾಡುತ್ತೇವೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಬಾವಿಮನಿ, ಮಜರಪ್ಪ ಕಾಳಿ, ಸಹದೇವಪ್ಪ ವೀರಾಪುರ್, ದೇವಪ್ಪ ಪೂಜಾರ್, ಗಾಳ್ಯಪ್ಪ ವೀರಾಪುರ್, ಈರಪ್ಪ ಬಡಗಿ, ಹನುಮಂತಪ್ಪ ಬಡಗಿ, ದೇವಪ್ಪ ದೊಡ್ಮನಿ, ಫಕೀರಪ್ಪ ಬಂಗಾಳಿ, ಬಜ್ಜಪ್ಪ ಬಂಗಾಳಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
6/2/1/2025ರ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರ ಮಾತನಾಡಿದ, ದೇಶದ ಗೃಹ ಮಂತ್ರಿ ಆದರೂ ಅಂಬೇಡ್ಕರ್ ಬಗ್ಗೆ ಎಷ್ಟು ಹೊಟ್ಟೆ ಉರಿ ಇದೆ ಎಂದು ಗೊತ್ತಾಗುತ್ತಾ. ಆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತಾಡಿದ ಅಮಿತ್ ಶಾನನ್ನು ಗಡೀಪಾರು ಮಾಡಬೇಕು. ಅವನು ತನ್ನ ಸಚಿವ ಸ್ಥಾನದಿಂದ ತಿರಸ್ಕರಿಸಬೇಕು. ಒಬ್ಬ ಕೇಂದ್ರದ ಮಂತ್ರಿಯಾಗಿ ಆ ನಾಲಿಗೆಯನ್ನು ಉದ್ದಟತನದಿಂದ ಮಾತನಾಡುತ್ತಾನಲ್ಲ, ಅವನು ಈ ಅಂಬೇಡ್ಕರ್ ಬರೆದಂಥ ಸಂವಿಧಾನದಿಂದ ತಾನು ಅಂಬೇಡ್ಕರ್ ಬರೆದಂಥ ಪವಿತ್ರವಾದ ಸಂವಿಧಾನದಿಂದ ತಾನು ಸಚಿವನಾಗಿದ್ದೆಂದು ಮರೆತು ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತನಾಡುತ್ತಾನ. ಈತನನ್ನು ಗಡಿಪಾರು ಮಾಡಬೇಕೆಂದು ನಾಳೆ ಕೊಪ್ಪಳ ಜಿಲ್ಲೆ ಬಂದ್ ಕರೆ ಮಾಡಿದ್ದೇವೆ. ಆದ ಕಾರಣ ಎಲ್ಲ ಸಂಘಟನೆಯ ಕಾರ್ಯಕರ್ತರೆಲ್ಲರೂ ಬಂದು ಇಡೀ ಕೊಪ್ಪಳನ್ನೆಲ್ಲ ಬಂದ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ನಮ್ಮ ಸಮಾಜದವರಿಗೆ ವಿನಂತಿಸಿಕೊಳ್ಳುತ್ತೇವೆ.
ಜನವರಿ 1 1 ಬಂದಿಗೆ ಎಲ್ಲ ಸಂಘಟನೆಗಳು ಇವತ್ತು ಎಲ್ಲ ಸಂಘಟನೆಯ ಮುಖಾಂತರ ಕೊಪ್ಪಳನ್ನು ಬಂದ್ ಮಾಡುವ ಮುಖಾಂತರ ಅಂದ್ರೆ ಇವತ್ತು ಕೇಂದ್ರ ಸಚಿವಾದಂಥ ಅಮಿತ್ ಶಾ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬಗ್ಗೆ ಯಾವ ರೀತಿ ಮಾತಾಡಬೇಕೆಂಬುದನ್ನು ಒಬ್ಬ ಗೃಹ ಸಚಿವರಾಗಿ ಇವತ್ತು ಸಾಮಾನ್ಯ ಜನರು ಮಾತಾಡಿದಂಥ ಶಬ್ದವನ್ನು ತಾವು ಗೃಹ ಸಚಿವರಾಗಿ ಇವತ್ತು ಆ ಶಬ್ದವನ್ನು ಮಾತಾಡಿದರೆ ಅಂದರೆ ಇವತ್ತು ನಮಗೆ ಆ ಶಬ್ದಕ್ಕೆ ನಮ್ಗೆ ಕೇಳೋ ಕೂಡ ಅಸಹ್ಯ ಆಗುತ್ತೆ ಅಂತ ನಾನು ಇವತ್ತಿನ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಜನ್ಮ ದೇಹ ಸುಖಕ್ಕಾಗಿ ಅಲ್ಲ, ನಮ್ಮ ನಿಮ್ಮೆಲ್ಲರ ಸುಖಕ್ಕಾಗಿ ಅಖಿಲ ಮಾನವ ಜನಾಂಗದ ಹಿತವನ್ನು ಬಯಸಿ ಎಲ್ಲವನ್ನು ತ್ಯಾಗ ಮಾಡಿ ಮನುಷ್ಯ ಅತಿ ಹೆಚ್ಚಿನ ವ್ಯಕ್ತಿತ್ವವನ್ನು ಹೇಗೆ ಪಡೆದುಕೊಳ್ಳಬಲ್ಲ ಎಂಬುದನ್ನು ಅವರು ಜಗತ್ತಿಗೆ ತೋರಿಸಿದರು. ಇದು ಯಾರಿಗೋಸ್ಕರ ಸ್ವಾಮಿ? ಇದು ಇವತ್ತು ತಮ್ಮ ಸಮಾಜದಗೋಸ್ಕರ ಅಷ್ಟೇ ಅಲ್ಲ, ತಮ್ಮ ಬಂಧು ಬಳಗಕ್ಕೋಸ್ಕರ ಅಷ್ಟೇ ಅಲ್ಲ, ಇವತ್ತು ಎಲ್ಲರಿಗೂ ಕೂಡ ಇವತ್ತು ಅತಿ ಹೆಚ್ಚಿನ ವ್ಯಕ್ತಿತ್ವವನ್ನು ಪಡೆದುಕೊಳ್ಳೆಂಬುದನ್ನು ಅವರಿಗೆ ಜಗತ್ತಿಗೆ ತೋರಿಸಿ ನೊಂದು ಬೆಂದು ಸಂಸಾರದ ಕಷ್ಟಗಳಲ್ಲಿ ಬಳಲಿ ಬೆಂಡಾದ ನಮ್ಮಂಥವರ ಸಾಮಾನ್ಯರನ್ನು ಉದ್ಧರಿಸೋದಕ್ಕೆ ಸೇವಾಫಲವನ್ನು ತ್ಯಾಗ ಮಾಡಿ ಸಾಮಾನ್ಯ ಜನರ ತಂಡುಗಳೊಂದಿಗೆ ಆತ್ಮೀಯ ಬಂಧುವಿನಂತೆ ಓಡಾಡಿದರು. ಇದು ಯಾರಿಗೋಸ್ಕರ ಸ್ವಾಮಿ? ಅಮಿತ್ ಶಾ ಅವರ, ನೀವು ಇವನನ್ನು ಕಲಿತುಕೊಳ್ಳಬೇಕು. ಇವತ್ತು ನಮ್ಮ ನಿಮ್ಮೆಲ್ಲರಿಗೋಸ್ಕರ ಮಾಡಿದಂಥ ತ್ಯಾಗ ಅನ್ನುವುದನ್ನು ನೀವು ಮರೆಯಬೇಡಿ. ಇವತ್ತು ನೀವು ಮಂತ್ರಿ ಆಗಬೇಕಾದ್ರೆ, ಇವತ್ತು ಜಿಲ್ಲಾ ಪಂಚಾಯತಿಯವರು ಮೆಂಬರ್ ಆಗಬೇಕಾದ್ರೆ, ಗ್ರಾಮ ಪಂಚಾಯತಿಯವರು ಸದಸ್ಯರಾಗಬೇಕಾದ್ರೆ, ಇವತ್ತು MLA ಆಗಬೇಕಾದ್ರೆ ಕಾರಣ ಯಾರು? ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಮುಖಾಂತರ ಇವತ್ತು ಎಲ್ಲರೂ ನಾವು ನೀವೆಲ್ಲರೂ ಕೂಡ ಇವತ್ತು ಮತದಾನ ಹಕ್ಕಿನ ಒಂದು ಇದರಿಂದ ಜನಪ್ರತಿನಿಧಿಗಳು ಆಗ್ತೀವಿ ಅನ್ನುವುದನ್ನು ನೀವು ಮರೆತು ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ನೀವೇನು ಹೇಳಿಸಿದ್ರಿ, ಅದಕ್ಕೋಸ್ಕರ ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಸಂಘಟನೆ ಮುಖಾಂತರ ನಿಮ್ಮನ್ನು ಇವತ್ತು ಸಚಿವ ಸ್ಥಾನದಿಂದ ಹೊರತುಪಡಿಸಿ ಇವತ್ತು ಗಡಿಪಾರು ಮಾಡಬೇಕೆಂದು ನಾವೆಲ್ಲ ಸಂಘಟನೆ ಮುಖಾಂತರ ಇವತ್ತೆಲ್ಲ ಪಕ್ಷ ಬಾತ ಎಲ್ಲದೂ ಮರೆತು ಇವತ್ತು ನಾವು ಕೊಪ್ಪಳ ಜಿಲ್ಲಾ ಬಂದಿಗೆ ನಾವು ಎಲ್ಲ ಈ ಸಂಘಟನೆಗಳು ಇವತ್ತು ಒಗ್ಗಟ್ಟಿನಿಂದ ಇವತ್ತು 6ನೇ ತಾರೀಕಂದು ಬಂದ್ ಮಾಡುತ್ತೇವೆ ಅಂತ ನಾನು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಮಾಜದ ಮುಖಾಂತರ ಎಲ್ಲ ಸಂಘಟನೆ ಮುಖಾಂತರ ಬಂದಿಗೆ ನಾವು ಕರೆ ಕೊಡ್ತೇವೆ ಅಂತ ನಾನು ಇವತ್ತಿನ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಎಲ್ಲ ಸಂಘಟನೆಗಳಾಗಿರಲಿ, ಎಲ್ಲ ಸಾಮಾನ್ಯ ಜನರಲ್ಲಿ ನಾವು ಒಂದೇ ಮನವಿ, ಇವತ್ತು ತಮ್ಮ ವೈಯಕ್ತಿಕವಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ಕೂಡ ಇವತ್ತು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಏನು ಇವತ್ತು ಅವಮಾನ ಆಗಿದೆ, ಇವತ್ತು ಯಾವ ಅಂಬೇಡ್ಕರ್ ಅನ್ನು ಇವತ್ತು ಯಾವ ರೀತಿಯಿಂದ ತಾವು ಅಂಬೇಡ್ಕರ್ ಬಗ್ಗೆ ಒಬ್ಬ ವ್ಯಕ್ತಿ ಮಾತಾಡೇನೆ ಅದನ್ನು ಕೂಡ ಖಂಡಿಸಿ ನಾವೆಲ್ಲರೂ ಸ್ವ ಪ್ರಯತ್ನದಿಂದ ನಾವೆಲ್ಲರೂ ಕೊಪ್ಪಳ ಜಿಲ್ಲೆಯನ್ನು ಬಂದಿಗೆ ನಾವೆಲ್ಲರೂ ಯಶಸ್ವಿಯಾಗಬೇಕೆಂದು ನಾವು ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.